ಬೆಳಗಾವಿಯ Hindalga ಗ್ರಾಮದಲ್ಲಿ ಶ್ರುತಿ ಭವನ ನಿರ್ಮಾಣ ಮಾಡ್ತಾ ಇರುವವರ ಮೇಲೆ ಮುಲಾಜಿಲ್ಲದೆ ಕ್ರಮ ಜರುಗಿಸಲಾಗುವುದು ಎಂದು ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಕನ್ನಡ ಸಂಘಟನೆಗಳು ನನಗೆ ಮನವಿ ನೀಡಿದ್ದಾರೆ. ಎಂಇಎಸ್ ಸಂಘಟನೆಯಿಂದ ಶ್ರುತಿ ಭವನ ನಿರ್ಮಾಣ ಮಾಡುತ್ತಿದ್ದಾರೆ. ಇದರಿಂದ ಕನ್ನಡಿಗರ ಭಾವನೆಗೆ ಧಕ್ಕೆ ಬರುತ್ತೆ. ಇದನ್ನ ಯಾವುದೇ ಕಾರಣಕ್ಕೂ ಭವನ ನಿರ್ಮಾಣ ಮಾಡದಂತೆ ನೋಡಿಕೊಳ್ಬೇಕು ಎಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕಟ್ಟಡದ ನಿರ್ಮಾಣ ಮಾಡ್ತಾ ಇರುವ ಸಂಘಟನೆಗೆ ನೋಟಿಸ್ ನೀಡಿ ಭವನ ನಿರ್ಮಾಣ ಮಾಡದಂತೆ ಸೂಚನೆ ನೀಡಲಾಗಿದೆ ಎಂದರು.
ಬೆಳಗಾವಿ ಜಿಲ್ಲಾಧಿಕಾರಿ ಕಚೇರಿಗೆ ವಿವಿಧ ಕನ್ನಡ ಪರ ಸಂಘ ಸಂಸ್ಥೆಗಳು ಬಂದು ಒಂದು ಮನವಿ ಕೊಟ್ಟಿದ್ದಾರೆ. ಒಂದು ಸಂಘದ ಮುಖಾಂತರ Hindalga ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಒಂದು ಸರ್ವೆ ನಂಬರ್ ಎಂಟು ಬಾರು ನಾಲ್ಕರಲ್ಲಿ ಒಂದು ಕಟ್ಟಡ ಕಟ್ತಾ ಇದ್ದಾರೆ. ಅದು ಅನಧಿಕೃತ ಕಟ್ಟಡ ಅಂತ ಹೇಳಿ ಅವರು ನನಗೆ ಮನವಿ ಮಾಡಿಕೊಂಡಿದ್ದಾರೆ. ಇದರಿಂದ ನಮ್ಮ ಜಿಲ್ಲೆಯಲ್ಲಿರುವಂಥ ಕನ್ನಡಿಗರ ಹಾಗೂ ಮರಾಠಿ ಭಾಷಿಗಳ ಮಧ್ಯ ಒಂದು ಸಂಘರ್ಷ ಸೃಷ್ಟಿಯಾಗಬಹುದು ಅಂತ ಹೇಳಿ ಅವರು ನನಗೆ ಮನವಿ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಇಡೀ ಕಡತವನ್ನು ಓದಿ ಆ ಜಾಗದ ಮೇಲೆ ಏನು ಕಟ್ಟಡ ಕಟ್ಟಲಿಕ್ಕೆ ಆ ಸಂಘದವರು ಹೊರಟಿದ್ದಾರೆ, ಅದಕ್ಕೆ ಯಾವುದೇ ಪರ್ಮಿಷನ್ ಇಲ್ಲ ಹಾಗೂ ಅದು ಬಿನ್ಷೇತಿಗೆ ಆಗಲಿಲ್ಲ ಅಂತ ಹೇಳಿ ನನ್ನ ಗಮನಕ್ಕೆ ಬಂದಿದೆ.
Sankalpa Shinde, K M M Kannada News, Belagavi.